ಏನು ಉತ್ತರ ಕನ್ನಡದ ಹೆಬ್ಬಾಗಿಲು, ಇವತ್ತು ವಾಣಿಜ್ಯ ನಗರ ಮತ್ತು ವಾಣಿಜ್ಯ ಉತ್ಪಾದನೆಯಲ್ಲಿ ಏಷ್ಯಾ ಖಂಡದಲ್ಲಿ ಹೆಸರು ಪಡೆದುಕೊಂಡಂಥ ಏನು ರಾಣೇಬೆನ್ನೂರು ನಗರ, ಇವತ್ತು ಉತ್ತರ ಕರ್ನಾಟಕದಲ್ಲಿ ಏನು ನಮ್ಮ ನ್ಯೂಸ್ ಪಲ್ಸ್ ಎಂಬ ಒಂದು ಚಾನಲನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಉದ್ಘಾಟನೆಯ ಪ್ರಯುಕ್ತ ಇವತ್ತು ಎಲ್ಲ ತಂಡಗಳು ನಿಖರವಾದಂಥ ಸುದ್ದಿಗಳನ್ನು ನೀವು ಎಳೀರಿ. ಸುದ್ದಿ ಯಾವಾಗಲೂ ಸತ್ಯ ಸುದ್ದಿಯನ್ನು ಜನರಿಗೆ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಇವತ್ತು ಮಾಧ್ಯಮಗಳು ಯಾವುದೇ ಇದು ಇಲ್ಲದೆ ತಮ್ಮ ರಾಜಕೀಯ ಒತ್ತಡವನ್ನು ಮರೆತು ನಿಖರವಾದಂಥ ಸುದ್ದಿಯನ್ನು ಜನರಿಗೆ ಮುಟ್ಟಿಸುವಂಥ ವ್ಯವಸ್ಥೆ ಈ ಚಾನಲ್ ಮಾಡ್ತತಿ. ಮತ್ತು ಯಾಕಪ್ಪ ಅಂತಂದ್ರೆ ಇವತ್ತು ದಸರಾ ಹಬ್ಬದಲ್ಲಿ ಇವತ್ತು ನವದುರ್ಗೆಗಳ ಅವತಾರದಲ್ಲಿ ಏನು ಈ ಒಂದು ಚಾನಲ್ ಉದ್ಘಾಟನೆ ಆಗ್ತಾಯಿದೆ. ಆ ನವದುರ್ಗಿಗಳ ಅವತಾರ ಯಾಕಪ್ಪ ಅಂತಂತಂದರೆ ದುಷ್ಟರನ್ನು ಸಂಹಾರ ಮಾಡಿದಂತಹ 9 ನವಗ್ರಹಗಳ ರೀತಿಯಲ್ಲಿ ನಡೆದಂತಹ ದಿವಸ ಇದು. ಅಂಥ ಒಂದು ದಿವಸದಲ್ಲಿ ಈ ಏನು ನ್ಯೂಸ್ ಪಲ್ಸ್ ಎಂಬ ಏನು ಚಾನಲ್ ಉದ್ಘಾಟನೆ ಆಗಿದೆ, ನಮ್ಮೆಲ್ಲರ ಒಂದು ಖುಷಿಯಾದಂಥ ವಿಚಾರ. ಈ ಖುಷಿ ಎಲ್ಲರೂ ಇದನ್ನು ಉಪಯೋಗಿಸ್ಕೊಂಡು ಒಳ್ಳೆಯ ಒಂದು ಸುದ್ದಿಯನ್ನು ನೋಡಬೇಕು, ಜನರು ಅದನ್ನು ಮುಟ್ಟಿಸುವಂಥ ವ್ಯವಸ್ಥೆ ಈ ಚಾನಲ್ ಮಾಡಬೇಕು. ಮತ್ತು ಈ ಚಾನಲ್ಗೆ ಯಾರು ಶ್ರಮ ಪಟ್ಟಿದ್ದಾರೆ ಅವರಿಗೆಲ್ಲರಿಗೂ ತುಂಬ ಒಳ್ಳೆಯದಾಗಲಿ, ಇದು ರಾಜ್ಯಾದ್ಯಂತ ವ್ಯಾಪಿಸಲಿ ಅಂತ ಹೇಳಿ ಈ ಮುಖಾಂತರ ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.